ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹೇಗಿದೆ ಔಟ್ಫಿಟ್? ಚೆನ್ನಾಗಿದೆ ಅನ್ಕೊಳ್ತೀನಿ. ಒಂದು ಫಂಕ್ಷನ್ ಅಟೆಂಡ್ ಮಾಡ್ಬೇಕಾಗಿತ್ತು, ಹೋಗ್ತಾ ಇದ್ದ ಹಂಗೆ ಇರಲಿ ಅಂತ ಒಂದು ಇನ್ಫಾರ್ಮೇಶನ್ ವಿಡಿಯೋ. ಇತ್ತೀಚೆಗೆ ತೀರಾ ಅಂದ್ರೆ ತೀರಾ ನೀವು ಕೇಳ್ತಾ ಇರುವಂತ ಸುತ್ತಮುತ್ತಲ ಒಂದು ಸಾವಿನ ಸುದ್ದಿಗಳಲ್ಲಿ ಅತಿ ಹೆಚ್ಚಾಗಿ ವರದಿ ಆಗ್ತಾ ಇರುವಂತದ್ದು ಅಂತಂದ್ರೆ ಹೃದಯಾಘಾತದಿಂದ ಸಾವಾಗ್ತಾ ಇರುವಂತದ್ದು. ನಾನು ಕೂಡ ನಮ್ಮ ಊರಲ್ಲಿ ಕಂಡುಕೊಂಡಂತ ಕೆಲವೊಂದು ಸತ್ಯ ಅಂತಂದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸಾವೇನಾಯ್ತು ಹೃದಯಾಘಾತದಿಂದ. ಅದಾದ ನಂತರ ಕೆಲವೊಂದಿಷ್ಟು ಜನ ಸೆಲೆಬ್ರಿಟಿಗಳು ಕೂಡ ಹೃದಯಾಘಾತದಿಂದ ಪ್ರಾಣ ಬಿಟ್ಟ ಮೇಲೆ ಜನ ತುಂಬಾ ಅವೇರ್ನೆಸ್ ಅನ್ನ ಮೂಡಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಎಸ್ಪೆಷಲಿ ಹೆಲ್ತ್ ವಿಷಯದಲ್ಲಿ ಎಷ್ಟೋ ಜನ ಬೆಳಿಗ್ಗೆ 8 ಗಂಟೆವರೆಗೂ ಮಲಗ್ತಾ ಇದ್ದವರು ಬೆಳಿಗ್ಗೆ 5 ಗಂಟೆಗೆ ವಾಕಿಂಗ್ ಮಾಡೋದಕ್ಕೆ ಶುರು ಮಾಡಿದ್ರು. ಕೆಲವರು ಸ್ಟ್ರಿಕ್ಟ್ ಡಯಟ್ ಮೇಂಟೈನ್ ಮಾಡೋಕ್ ಶುರು ಮಾಡಿದ್ರು, ಇನ್ನೇನೇನೋ ಮಾಡೋದಕ್ಕೆ ಶುರು ಮಾಡಿದ್ರು. ಯಾಕಂತಂದ್ರೆ ಅಷ್ಟೆಲ್ಲ ಜಿಮ್ ಹೋಗಿ ಫಿಟ್ ಆಗಿರೋರ್ಗೆ ಈ ರೀತಿ ಸಡನ್ ಆಗಿ ಹಿಂಗ ಆಗುತ್ತೆ ಅಂತಂದ್ರೆ ಇನ್ನು ನಾವು ಅನ್ನೋ ಒಂದು ಪ್ರಶ್ನೆ ಅವರಲ್ಲಿ ಮೂಡ್ತು. ಇವತ್ತು ಕೂಡ ತುಂಬಾ ಜನ ಹೆಲ್ತ್ ಬಗ್ಗೆ ಸೀರಿಯಸ್ ಆಗಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಆದ್ರೂ ಕೂಡ ತುಂಬಾ ಅಂದ್ರೆ ತುಂಬಾ ಸಾವು ನೋವುಗಳು ವರದಿ ಆಗ್ತಾ ಇದೆ. ಈ ಒಂದು ಹೃದಯಾಘಾತಕ್ಕೆ ಸಂಬಂಧಪಟ್ಟಾಗ ಇತ್ತೀಚೆಗೆ ಹಾಸನ ಜಿಲ್ಲೆಯೊಂದರಲ್ಲೇ ಅತಿ ಹೆಚ್ಚು ಹೃದಯಾಘಾತಗಳು, ಅದು ಚಿಕ್ಕ ಚಿಕ್ಕ ವಯಸ್ಸು ಅಂದ್ರೆ ಒಂದು 22ರಿಂದ 30 ವರ್ಷದ ಆಸುಪಾಸಿನ ಯುವಕ ಯುವತಿಯರೇ ಅತಿ ಹೆಚ್ಚಾಗಿ ಬಲಿಯಾಗ್ತಾ ಇದ್ದಾರೆ. ಏನಿದ್ರ ಮೂಲ ಕಾರಣ ಅಂತ ಹುಡುಕ್ತಾ ಹೊರಟ ಸರ್ಕಾರಕ್ಕೆ ಒಂದು ವರದಿ ಸಿಕ್ಕಿದೆ. ಆ ವರದಿಯಲ್ಲಿ ಒಂದಿಷ್ಟು ಅಂಶಗಳಿದೆ. ಆ ಅಂಶ ಏನು ಅಂತಂದ್ರೆ ಅತಿಯಾದ ಮೊಬೈಲ್ ಬಳಕೆ. ಅಂದ್ರೆ ಈಗ ಮೊಬೈಲ್ ಬಳಕೆ ಮನುಷ್ಯನನ್ನ ಜಡತ್ವ ಮಾಡ್ಬಿಡುತ್ತೆ. ಹೆಂಗೆ ಅಂದ್ರೆ 8-8 ತಾಸು ಮೊಬೈಲ್ ನೋಡೋರಿದ್ದಾರೆ, ಕೆಲವರು 10 ತಾಸು ನೋಡೋರಿದ್ದಾರೆ, ನಾನು ನೋಡಿದ್ದೀನಿ. ಹೆಂಗಾಗುತ್ತೆ, ಅವ್ರು ಯಾವುದೇ ದೈಹಿಕ ಚಟುವಟಿಕೆಯನ್ನ ಮಾಡಲ್ಲ, ಸ್ಟಕ್ ಆಗ್ಬಿಡ್ತಾರೆ ಒಂದು ಪ್ಲೇಸ್ ಅಲ್ಲಿ. ಅದು ಅವರ ಒಂದು ಏನ್ ಮಾಡುತ್ತೆ, ಹೆಲ್ತಿನ ಮೇಲೆ ಕಂಪ್ಲೀಟ್ ಆದಂತ ಒಂದು ಪ್ರಭಾವವನ್ನು ಬೀರುತ್ತೆ. ಅಂಡ್ ಎಸ್ಪೆಷಲಿ ಹೃದಯ ಬಡಿತದ ಮೇಲೆ, ಏರಿಳಿತದ ಮೇಲೆ ಕೂಡ ಒಂದೊಂದು ಸಮಸ್ಯೆ ಆಗುತ್ತಂತೆ. ಅಂಡ್ ಅದರ ಜೊತೆ ನಮ್ಮ ಸುತ್ತಮುತ್ತ ಇರುವಂತ ವಾತಾವರಣ ಇವತ್ತು ಕಂಪ್ಲೀಟ್ ಆಗಿ ಕೂಡ ಕಲುಷಿತ ಆಗೋಗಿದೆ. ಎಸ್ಪೆಷಲಿ ನಾವು ಉಸಿರಾಡುವಂತ ಗಾಳಿ ಬರೀ ಪೊಲ್ಯೂಷನ್. ಈ ಬೆಂಗಳೂರಿನ ಈ ವಿಜಯನಗರದಲ್ಲಿ ಮೆಜೆಸ್ಟಿಕ್ ಅಲ್ಲಿ ನಿಂತ್ಕೊಂಡ್ಬಿಟ್ರೆ ಒಂದು ಹಾಫ್ ಅನ್ ಅವರ್ 1 ಅವರ್ ನಿಮ್ಮ ಶ್ವಾಸಕೋಶದೊಳಗಡೆ ಎಷ್ಟು ವಿಷಕಾರಿ ಅಂಶ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ. ಇನ್ನು ಅದರ ಜೊತೆ ಇವರು ಎಕ್ಸ್ಟ್ರಾ ಆಡೆಡ್ ಧೂಮಪಾನ, ಮದ್ಯಪಾನ, ಇದಂತೂ ಒಂದು ಟ್ರೆಂಡ್ ಆಗೋಗ್ಬಿಟ್ಟಿದೆ ಅದು youths ಅಲ್ಲಿ. ಅವ್ರಿಗೇನ್ ಕುಡಿಯಲ್ಲ ಅಂತಂದ್ರೆ ಒಂದ್ ರೀತಿ ಗಂಡ್ಸಲ್ಲ ಅನ್ನೋ ರೀತಿ ನೋಡ್ತಾರೆ. ನಾನು ನಿಜಕ್ಕೂ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿದೀನಿ. ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ, ನೀವು ಯಾವುದೇ ಹ್ಯಾಬಿಟ್ ಇಲ್ಲ, ನೀನ್ ಸ್ಮೋಕ್ ಮಾಡಲ್ಲ, ಡ್ರಿಂಕ್ ಮಾಡಲ್ಲ ಅಂದ್ರೆ ಏನು ನೀನು ಅಂತ ಕೇಳ್ತಾರೆ ಫ್ರೆಂಡ್ ಸರ್ಕಲ್. ಬಟ್ ಯಾಕೆ ಅನ್ನೋದು ವಿಚಿತ್ರ. ಬಟ್ ಅದು ಅವರಿಗೆ ಒಂದು ಫ್ಯಾಷನ್ ಆಗಿದೆ, ಅದೇ ಅವರ ಜೀವಕ್ಕೆ ಆಪತ್ತಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಿಲ್ಲ. ಇನ್ನೊಂದು, ಯಾವುದೇ ವ್ಯಾಯಾಮಗಳು ಮಾಡದೇ ಇರುವಂತದ್ದು, ಒಂದು ಜಡತ್ವದವನ್ನ ಪಾಲಿಸುವಂಥದ್ದು, ಕೂತ್ ಕಡೆ ಕೂತ್ಕೊಳ್ಳೋದು. ಈಗ IT BT work ಮಾಡೋರಿಗೆ ದಿನಕ್ಕೆ 10-10 ಗಂಟೆ ಕೂತ್ಕೊಳ್ತಾರೆ, ಅವರಲ್ಲೂ ಕೂಡ ಹೆಚ್ಚಿರುತ್ತೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಇಡೀ ಜಗತ್ತಿನಲ್ಲಿ ಪ್ರತಿ ಒಂದು ದಿನಕ್ಕೆ 49,000 ಜನ ಹೃದಯಾಘಾತದಿಂದ ಸಾವನ್ನಪ್ತಾರಂತೆ ಪ್ರತಿದಿನ.
ಇನ್ನು ದೇಶಕ್ಕೆ ಹೋಲಿಸಿದ್ರೆ ನಮ್ಮ ದೇಶದಲ್ಲಿ ಪ್ರತಿದಿನ 6,000 ಜನ ಪ್ರತಿದಿನ. ಇನ್ನು ರಾಜ್ಯಕ್ಕೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಪ್ರತಿದಿನ 264ಕ್ಕೂ ಹೆಚ್ಚು ಜನ ಈ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಸಾವನ್ನಪ್ಪುತ್ತಾರೆ. ಇನ್ನು ಒಂದು ವರ್ಷಕ್ಕೆ 95,000 ಜನ ಈ ಹಾರ್ಟ್ ಡಿಸೀಸಸ್ ಇಂದ ಸಾವನ್ನಪ್ಪುವಂಥದ್ದು ನಮ್ಮ ರಾಜ್ಯದಲ್ಲಿ ಒಂದು ವರದಿ, ಅಂದ್ರೆ ರಿಜಿಸ್ಟರ್ಡ್ ಆಗಿರೋ ಡೆತ್ಸ್ ಇದು, heart attack ಇಂದಾನೆ ಇಷ್ಟು ಜನ ಸಾವು ಅಂತ. ಇತ್ತೀಚೆಗಷ್ಟೇ, ತೀರಾ ಇತ್ತೀಚೆಗೆ ಅಂದ್ರೆ ನಿನ್ನೆ ಅಷ್ಟೇ, ನಿನ್ನೆಲ್ಲ ಮೊನ್ನೆ ನನ್ನ ಆತ್ಮೀಯ ಬಳಗದ ಒಬ್ಬ ಸ್ನೇಹಿತನ ಸಹೋದರ MBBS ಓದ್ತಾ ಇದ್ದ, ಇನ್ನಿನ ಅಂತಿಮ ವರ್ಷ ಬೆಂಗಳೂರಲ್ಲೇ, 26 ವರ್ಷ ವೈಭವ್ ಕುಲಕರ್ಣಿ ಅಂತೇಳಿ ಹೃದಯಾಘಾತದಿಂದ ಸಾವನ್ನಪ್ಪಿದ. ಖಂಡಿತವಾಗಿಯೂ ಆಸೆ ಆಕಾಂಕ್ಷೆಗಳನ್ನು ಹೊತ್ತ ಕುಟುಂಬಕ್ಕೆ ಈ ಒಂದು ಏನಿದೆ ಹೃದಯಾಘಾತ ಸಡನ್ ಆಗಿ ಆಘಾತವನ್ನು ನೀಡಿಬಿಡುತ್ತೆ. ಇಡೀ ಮನೆಗೆ ಜವಾಬ್ದಾರಿಯನ್ನು ಹೊತ್ಕೊಂಡಿರುವಂತ ಒಬ್ಬ ವ್ಯಕ್ತಿ ಅಥವಾ ಮಹಿಳೆ ಸಡನ್ ಆಗಿ ಈ ರೀತಿ ಬಲಿಯಾದಾಗ ಎಷ್ಟು ನೋವಾಗುತ್ತೆ. ಅದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಒತ್ತಡ ಮುಕ್ತರಾಗಿರಿ. ಎಸ್ಪೆಷಲಿ ಕಾಂಪಿಟೇಟಿವ್ ಎಕ್ಸಾಮ್ ಫೀಲ್ಡಿಗೆ ಬಂದಾಗ. ಇತ್ತೀಚೆಗಷ್ಟೇ commercial tax inspector verification, document verification ಹೋಗಿ ಬಂದಿದ್ದಂತ ಸುನಿಲ್ ಅನ್ನೋ ಅಭ್ಯರ್ಥಿ ಹೃದಯಾಘಾತದಿಂದ ಸಾವನ್ನಪ್ಪಿರುವಂಥದ್ದು. ಆದ್ರೆ ಅದಕ್ಕೆ ಇದೇ ಕಾರಣ ಅಂತ ಹೇಳಕ್ಕಾಗಲ್ಲ, ಬಟ್ ಒತ್ತಡಯುಕ್ತವಾದ ಬದುಕು ಕೂಡ ಮುಖ್ಯ ಕಾರಣ. ಇವತ್ತು ತುಂಬಾ ಪ್ರೆಷರ್ ಅಲ್ಲಿ ಇದೀವಿ. ಬೆಳಿಗ್ಗೆ ಆದ್ರೆ ಲೈಬ್ರರಿಗೆ ಹೋದ್ರೆ ನಾವ್ ಏನ್ ಓದ್ಬೇಕು, ಏನ್ ಬಿಡ್ಬೇಕು, ಆಗುತ್ತಾ ಇಲ್ವೋ, ನೋಟಿಫಿಕೇಶನ್ ಆಗುತ್ತಾ ಇಲ್ವೋ, ಎಕ್ಸಾಮ್ ಬರೀತೀವೋ ಇಲ್ವೋ, ಜಾಬ್ ಆಗುತ್ತಾ ಇಲ್ವೋ, ಮನೇಲಿ ಏನ್ ಹೇಳೋದು, ಜವಾಬ್ದಾರಿಗಳು ಎಲ್ಲ ಒತ್ತಡದ ನಡುವೆ ಸ್ವಲ್ಪ ರಿಲ್ಯಾಕ್ಸ್ ಆಗಿರಿ. ಸಾಧ್ಯವಾದಷ್ಟು ಹೆಲ್ತಿ ಫುಡ್ ಅನ್ನು ತೆಗೆದುಕೊಳ್ಳಿ, ಎಕ್ಸರ್ಸೈಸ್ ಮಾಡಿ. ನಿಯರ್ ಬೈ ಎಲ್ಲೋ ಗ್ರೌಂಡ್ ಇರುತ್ತೆ, ಬೆಳಿಗ್ಗೆ ಒಂದು ಮಾರ್ನಿಂಗ್ 1 or 2 hour. ನಾನಿರುವಂತ ಸ್ಥಳ ಈ ಬೆಂಗಳೂರು ಸಿಟಿ ಹತ್ರ, ಬೆಳಿಗ್ಗೆ ನೀವು ಸಂಜೆ ಬೆಳಿಗ್ಗೆ ಹೋಗ್ಬಿಟ್ರೆ 5:30 6 ಗಂಟೆಗೆ ಜಾತ್ರೆ ತರ ಇರುತ್ತೆ ಅಲ್ಲಿ ಜನ. ಅಷ್ಟೊಂದು ಜನ ಸೈಕ್ಲಿಂಗ್ ಮಾಡೋದು, ಯೋಗ, ಎಕ್ಸರ್ಸೈಸ್ ಮಾಡ್ತಾರೆ. Because ನಿಮ್ಮ ಹೆಲ್ತ್ ಚೆನ್ನಾಗಿದ್ರೆ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ನೀವು ಬೇರೆ ಯಾವ್ದು ಸಂಪತ್ತನ್ನ ಬೇಕಾದ್ರೆ ಪಡಿಬೋದು, ಅರ್ನ್ ಮಾಡ್ಬೋದು, ಬಟ್ ಆರೋಗ್ಯವನ್ನು ಯಾವತ್ತೂ ಮತ್ತೆ ಪಡೆಯೋದಕ್ಕಾಗಲ್ಲ. ಅದಕ್ಕೆ ಆರೋಗ್ಯವನ್ನ ಇರುವಾಗಲೇ ಕಾಪಾಡ್ಕೊಳ್ಬೇಕು. ಅಂಡ್ ತುಂಬಾ ಸ್ಟ್ರಿಕ್ಟ್ ಆಗಿ, ಕೆಲವೊಬ್ರು ನಾವೇನ್ ಕಣ್ಣಿಗೆ ಕಂಡದನ್ನ ತಿಂದ್ಬಿಡೋದು, ಆಯಿಲ್ ಫುಡ್ ಏನ್ ಫುಡ್ ಏನು ಯೋಚನೆ ಮಾಡಲ್ಲ. ಇವತ್ತು 90% ನಾವು ತಿನ್ನುವ ಆಹಾರದಲ್ಲಿ ಕಂಪ್ಲೀಟ್ ಆಗಿ ಕೆಮಿಕಲ್ ಮಿಕ್ಸ್ ಆಗ್ಬಿಟ್ಟಿದೆ. ಕುಡಿಯೋ ನೀರು, ಇವತ್ತು ನಾವೇನ್ ಮಿನರಲ್ ವಾಟರ್ ಅಂತ ಕುಡಿತೀವಿ, ಅದರಲ್ಲಿ ಎಷ್ಟೋ ಕೆಮಿಕಲ್ಸ್ ಇದೆ. ತಿನ್ನುವಂತ ಪ್ರತಿಯೊಂದು ಆಹಾರದಲ್ಲೂ ನಾವು ನಮ್ಮೂರಲ್ಲಿ ಹೇಳ್ತೀನಿ, ನಾವು ಭತ್ತ ಬೆಳೆಯೋದ್ರಲ್ಲಿ ಮೊದಲೆಲ್ಲ ಸಾವಯವವಾಗಿ ಬೆಳೀತಾ ಇದ್ರು. ಅಂದ್ರೆ ಕೃತಕ ಗೊಬ್ಬರಗಳು ಜಾಸ್ತಿ, ಫರ್ಟಿಲೈಸರ್ಸ್ ಯೂಸ್ ಮಾಡ್ತಾರೆ. ಇತ್ತೀಚೆಗೆ ಬರೀ ಫರ್ಟಿಲೈಸರ್ಸ್ ತುಂಬ ಹೋಗಿದೆ. ನಾವು ತಿನ್ನೋ ಭತ್ತದಲ್ಲಿ, ನಾವು ತಿನ್ನೋ ಅನ್ನದ ಅಗಳಲ್ಲಿ ಎಷ್ಟು ವಿಷಕಾರಿ ಅಂಶಗಳಿದೆ ಅಂತ ಹೇಳೋಂಗಿಲ್ಲ. ಇವುದು ಯಾವುದು ಕೂಡ ನ್ಯಾಚುರಲ್ ಆಗಿ ಇವತ್ತು ಸಿಗ್ತಾನಿಲ್ಲ. ಸೊ ಇದು ಕೂಡ ಒಂದು ಕಾರಣ. ನಾವು ಬಳಸುವಂತ ಅಡುಗೆ ಎಣ್ಣೆ ಇದೆಯಲ್ಲ, ಅದು ಕೂಡ ಅಷ್ಟೇ ಡೇಂಜರಸ್. ಏನು ಮಾಡೋಗಿಲ್ಲ. ಇದೆಲ್ಲದರ ನಡುವೆ ನಾವು ಇನ್ನಷ್ಟು ವಿಷಕಾರಿ ಅಂಶಗಳನ್ನು ದೇಹಕ್ಕೆ ತೆಗೆದುಕೊಡಿಯೋದು, ಕುಡಿಯೋದು, ಸ್ಮೋಕ್ ಮಾಡೋದು, ಇನ್ನು ಒತ್ತಡ, ಇದೆಲ್ಲ ಇದ್ರೆ ಹೆಂಗ ಹಾರ್ಟ್ ಉಳಿಯುತ್ತೆ? ಅದಕ್ಕೆ ತುಂಬಾ ಅಂದ್ರೆ ತುಂಬಾ ಕೇರ್ಫುಲ್ ಆಗಿರಿ. ನಾವು ಜಾಬ್ ಮಾಡ್ಕೊಳ್ಬೋದು, ಇನ್ನೇನೋ ದುಡ್ಡು ಸಂಪಾದಿಸ್ಬೋದು, ನಾವೇ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ?
ತೀರಾ ಇತ್ತೀಚೆಗೆ ನಾನು ನೋಡಿದಂಥದ್ದು, ನಮ್ಮೂರಲ್ಲೇ ನಮ್ಮ ಒಬ್ಬ ಶಿಕ್ಷಕರ ಮಗ ಆತ ತುಂಬಾ ಎಫರ್ಟ್ ಮಾಡಿ ಓದಿದ್ದ. ಶಿಕ್ಷಕ ವೃತ್ತಿ ಇನ್ನೇನು ಸ್ವೀಕರಿಸ್ಬೇಕು, ಜಾಬ್ ಜಾಯ್ನಿಂಗ್ ಆಗ್ಬೇಕು, ಅವತ್ತೇ ಆತನಿಗೆ ಹೃದಯಾಘಾತ ಆಯ್ತು. ಅಷ್ಟೆಲ್ಲ ಕಷ್ಟಪಟ್ಟು ಓದಿ ಅಷ್ಟೆಲ್ಲ ಸಾಧನೆ ಮಾಡಿದ್ದ. ಅಂದ್ರೆ ಬದುಕು ಆತನನ್ನು ಯಾವಾಗ ಏನು ಮಾಡುತ್ತೆ ಅನ್ನೋದು ಹೇಳಕ್ಕಾಗಲ್ಲ. ಸೊ ಅದಕ್ಕೆ ಜೀವನದಲ್ಲಿ ಎಲ್ಲವೂ ಕೂಡ ಅನಿರೀಕ್ಷಿತವಾಗಿ ಘಟನೆಗಳು ನಡೆದು ಹೋಗ್ಬಿಡುತ್ತೆ. ಯಾವುದಕ್ಕೂ ಹೆಚ್ಚು ತಲೆ ಕೆಡಿಸ್ಕೊಳ್ಬಾರ್ದು. ಅದು ಏನಾಗ್ಬೇಕು ಅದು ಹಾಗೆ ಆಗುತ್ತೆ. ಅಲ್ಲಿವರೆಗೂ ವೇಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.